ಟೈಮ್ ಎಷ್ಟು ಬೇಗ ಹೋಗ್ಬಿಡುತ್ತೋ ಒಂದು ಗೊತ್ತಾಗಲ್ಲ ಬೆಳಗ್ಗೆ ಎದ್ದರೆ.
ಅಕ್ಷರ ಸಿಗುವಂತೆ ಹಾಗೆ ಕೂತ್ಕೊಳ್ಳಿ.
ಕ್ರೌಡಿತ್ತು.
ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಉಳಿವಿಗೆ ಸುಮಾರು 18 ವರ್ಷಗಳ ಕಾಲ.
ಎಲ್ಲರಿಗೂ ನಾನು ನಮಿಸ್ತಾ ಇದ್ದೀನಿ ವೇದಿಕೆಯಿಂದ.
Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಶನಿವಾರ ಫ್ರೆಂಡ್ಸ್. ಫ್ರೆಶಪ್ ಎಲ್ಲ ಆಗಿ ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಆಯಿತು. ಈಗ ಜಸ್ಟ್ ಈಗ ಸ್ನಾನ ಮುಗಿಸಿ ಬಂದೆ. ನಿಮ್ಮನ್ನು welcome ಮಾಡೋಣ ಅಂದ್ಬಿಟ್ಟು ನನ್ನ ಮಗಳು ಕರ್ಕೊಬರೋಕ್ಕೆ ಹೋಗಬೇಕು. 12:30ಗೆ ಸ್ಕೂಲ್ ಬಿಡ್ತಾರೆ. ಅದೇ 12 ಗಂಟೆ ಆಗಿಬಿಟ್ಟಿದೆ, ಇನ್ನೊಂದು ಅರ್ಧ ಗಂಟೆ ಅಷ್ಟೇ ಟೈಮ್ ಇರೋದು. ಹೋಗಬೇಕು. ಅದಕ್ಕೆ ಮೊದಲು welcome ಮಾಡಿಬಿಟ್ಟು ಹೋಗೋಣ ಅಂತ. ಇವತ್ತೇನಾಗುತ್ತೆ ಏನು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸ್ವಲ್ಪ ಊರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಏನಕ್ಕೆ ಹೋಗ್ತಾ ಇದ್ದೀವಿ, ಏನು ಯಾವ ಫಂಕ್ಷನ್ ಇದೆ, ಯಾವ ಉದ್ದೇಶಕ್ಕೋಸ್ಕರ ಊರಿಗೆ ಹೋಗ್ತಾ ಇದ್ದೀವಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ದಯವಿಟ್ಟು ವೀಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ ಅಂತ ಕೇಳ್ಕೊತೀನಿ. ಅಂದರೆ ಇವತ್ತು ಹೋಗ್ತೀವಿ, ಸಂಜೆ ಹೋಗ್ತೀವಿ. ನಾಳೆ ಫಂಕ್ಷನ್ ಇದೆ, ಎರಡು ಒಟ್ಟಿಗೆ ಹಾಕ್ತೀನಿ. ಈಗ ಹೋಗ್ಬಿಟ್ಟು ಧನ್ವಿತನ ಕರ್ಕೊಬರ್ಬೇಕು. ಅದಕ್ಕೆ ಮೊದಲು ಟಿಫನ್ ತಿನ್ಬೇಕು ನಾನು. ಇನ್ನು ಟಿಫನ್ ತಿಂದಿಲ್ಲ, 12 ಗಂಟೆ ಆಗ್ತಾಯಿದೆ. ಮನೆ ಕೆಲಸ ಎಲ್ಲ ಮಾಡಿ ಎಲ್ಲ ನೀಟಾಗಿ ಆಗೋಷ್ಟೊತ್ತಿಗೆ 12 ಗಂಟೆ ಆಗೇ ಬಿಡ್ತು. ಈಗ ಟಿಫನ್ ತಿಂದ್ಬಿಟ್ಟು ಧನ್ವಿತನ ಕರ್ಕೊಂಬರ್ಬೇಕು. ಪಾಪು ಕೂಡ ಮಲಗಿದ್ದಾನೆ ಗೋಕುಲ್, ಅವನಿಗೂ ನಿದ್ದೆ ಬಂದುಬಿಟ್ಟಿತ್ತೇನೋ. ತೋರಿಸ್ತೀನಿ ನಿಮಗೆ. ಬೆಡ್ಶೀಟೆಲ್ಲ ಹಾಕ್ಬಿಟ್ಟು ನೋಡಿ, ಫ್ಯಾನ್ ಹಾಕ್ಬಿಟ್ಟು ಮಲಗಿಸ್ಬಿಟ್ರೆ ಅವನು ಆರಾಮಾಗಿ ಮಲ್ಕೊಂಡಿರ್ತಾನೆ. ಅಷ್ಟೊತ್ತಿಗೆ ಹೋಗಿ ಕರ್ಕೊಂಬರ್ಬೋದು ಅಂತ ಅಷ್ಟೇ. ಫ್ರೆಂಡ್ಸ್, ನನ್ನ ವೀಡಿಯೋ ಸ್ವಲ್ಪ ಸಪೋರ್ಟ್ ಮಾಡಿ. ಸಪೋರ್ಟ್ ವ್ಯೂಸ್ ಕಡಿಮೆ ಆಗ್ತಾಯಿದೆ, ತುಂಬ ಅಂದರೆ ತುಂಬ ಬೇಜಾರಾಗ್ತಾಯಿದೆ. ಒಳ್ಳೊಳ್ಳೆ ಕಂಟೆಂಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಮನೇಲಿ ಇದ್ಕೊಂಡು ಏನು ಮಾಡಬೇಕು ಅದನ್ನು ಮಾಡ್ತಾಯಿದ್ದೀನಿ. ನಂದು ಮೇಯ್ನ್ ಏನು ಪ್ರಾಬ್ಲಮ್ ಆಗಿಬಿಟ್ಟಿದೆ ಈಗ ಅಂದರೆ, ನಂದು ಸ್ಟಿಕ್ಕು, ಸೆಲ್ಫಿ ಸ್ಟಿಕ್ಕು, ಟ್ರೈಪೋಡ್ ಅಂತ ಏನು ಮಡಿಕೊಂಡಿದ್ದೆ ಅದು ಒಡೆದೋಗ್ಬಿಟ್ಟಿದೆ. ಹಂಗಾಗಿ ಹೊಸ ತೊಗೊಳ್ಳೋವರೆಗೂ ನಾನು ಎಲ್ಲೂ ಇಟ್ಟು ನಾನು ವೀಡಿಯೋಸ್ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ. ಹಂಗಾಗಿ ನಾನು ಕೈಲೇ ಹಿಡ್ಕೊಳ್ಳೋದ್ರಿಂದ ಫೋನು ನಾನು ಅಷ್ಟು ವೀಡಿಯೋಸ್ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ. ನೋಡೋಣ, ಬುಕ್ ಮಾಡೋಣ ಅಂತ ಇದ್ದೀನಿ. ಆದಷ್ಟು ಬೇಗ ತಗೊಂಡು ವೀಡಿಯೋಸ್ ಫಸ್ಟು ಹೇಗಿತ್ತೋ ಹಾಗೇ ಮಾಡ್ಕೊಂಡು ಹೋಗ್ತೀನಿ ನಾನು.
ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಮಾಡೋವಂಥ ವೀಡಿಯೋಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೊಬ್ಬರಿಗೆ ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನಿಮ್ಮ ಲೈಕು, ನಿಮ್ಮ ಕಮೆಂಟು ತುಂಬ ಮುಖ್ಯ ಆಗಿತ್ತು. ಕಮೆಂಟ್ ಅಂತೂ <laughs> ಮಾಡ್ತಾನೇ ಇಲ್ಲ. ದಯವಿಟ್ಟು ನನ್ನ ವೀಡಿಯೋ ಹೇಗಿದೆ, ಏನು ಯಾವ ಥರ ನಾನು ವೀಡಿಯೋಸ್ ಮಾಡಬೇಕು, ಏನು ನನ್ನ ಚಾನಲಲ್ಲಿ ಅಂದರೆ ನನ್ನ ಚಾನಲಲ್ಲಿ ಯಾವ ಥರ ತಪ್ಪಾಗ್ತಾಯಿದೆಯಾ, ಸರಿ ಆಗ್ತಾಯಿದೆಯಾ ಒಂದು ಗೊತ್ತಾಗ್ತಿಲ್ಲ. ಪ್ಲೀಸ್ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಟಿಫನ್ ಮಾಡಬೇಕು, ಅಲ್ಲಿ 12 ಗಂಟೆ ಆಗಿಬಿಟ್ಟಿದೆ. ಟೈಮ್ ಎಷ್ಟು ಬೇಗ ಹೋಗ್ಬಿಡುತ್ತೋ ಒಂದು ಗೊತ್ತಾಗಲ್ಲ. ಬೆಳಗ್ಗೆ ಎದ್ದೆ ಹಸ್ಬೆಂಡ್ಗೆ 7 ಗಂಟೆಗೆಲ್ಲ ಹೋಗ್ಬಿಡ್ತಾರೆ ಅವರು. ಅವರಿಗೆ 7 ಗಂಟೆ ಅಷ್ಟೊತ್ತಿ ನಾಷ್ಟ ಟಿಫನ್ ರೆಡಿ ಮಾಡಿಕೊಟ್ಟು, ನನ್ನ ಮಗಳಿಗೆ ಎಲ್ಲ ಮಾಡಿಕೊಟ್ಟು, ಅಣ್ಣ ಮಗಳಿಗೆಲ್ಲ ಬಾಕ್ಸ್ ಕಟ್ಟಿ ಎಲ್ಲ ಆಗೋಷ್ಟೊತ್ತಿಗೆ ಟೈಮು 8:30 9 ಗಂಟೆ ಆಗೋಗ್ಬಿಡುತ್ತೆ. ನಾನು ಮಿಕ್ಕಿದ ಕೆಲಸ ಮಾಡ್ಕೊಂಡು ನಾನು ಫ್ರೆಶ್ ಅಪ್ ಆಗಿ ಟಿಫನ್ ತಿಂದು ಪೂಜೆ ಮುಗಿಸೋಷ್ಟೊತ್ತಿಗೆ 12 ಗಂಟೆ ಆಗೇ ಬಿಡುತ್ತೆ. ಡೈಲಿ ರೊಟೀನಿಗೆ ಇರುತ್ತೆ ಫ್ರೆಂಡ್ಸ್. ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಒನ್ಸ್ ಅಗೇನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡೋಣ ಇವತ್ತು ಹೇಗೆ ಹೋಗುತ್ತೋ. ಇವತ್ತು ಮತ್ತು ನಾಳೆದು ಎರಡು ವೀಡಿಯೋ ಒಟ್ಟಿಗೆ ಬರುತ್ತೆ. ಹೇಗಾಗುತ್ತೋ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಟಿಫನ್ ತಿನ್ನಬೇಕು. ಟಿಫನ್ ತಿಂದ್ಬಿಟ್ಟು ಧನ್ವಿತನ ಕರ್ಕೊಂಬರ್ತೀನಿ, ಆದಮೇಲೆ ನಿಮಗೆ ಸಿಗ್ತೀನಿ. ಚಿತ್ರಾನ್ನ ಮಾಡಿದೆ ಅಂತ ಹೇಳಿದ್ನಲ್ವ, ಸ್ವಲ್ಪ ಟಿಫನ್ನು ಕೂಡ ತಿಂದ್ಕೊಂಡು ಧನ್ವಿತನ ಕರ್ಕೊಬರೋಣ ಅಂತ ಹೋದೆ. ಪಾಪು ಕೂಡ ಮಲಗಿದ್ನಲ್ಲ, ಬೇಗ ಹೋಗ್ಬಿಟ್ಟು ಬೇಗ ಬಂದುಬಿಡಬೇಕು, ಯಾಕಂದರೆ ಅವನಿಗೆ ಎದ್ದರೆ ಕಷ್ಟ ಅಂದ್ಬಿಟ್ಟು. ಶನಿವಾರ ಅಂದ್ರೇ ಬೇಗ ಬೇಗ ಹೋಗ್ಬಿಡುತ್ತೆ ನನ್ನ ಪಾಲಿಗೆ. ವಾರ ಇರೋದ್ರಿಂದ ನಮಗೆ ಶನಿವಾರ ಆಂಜನೇಯ ಸ್ವಾಮಿ ನಮ್ಮದು, ಹಂಗಾಗಿ ವಾರ ಇರೋದ್ರಿಂದ ನಮಗೆ ಬೇಗ ಹೋಗ್ಬಿಡುತ್ತೆ ಟೈಮು. ವಾರ ಮಾಡಿಕೊಂಡು 12:30ಗೆ ಸ್ಕೂಲ್ ಬಿಡೋದ್ರಿಂದ ಎಷ್ಟು ಬೇಗ ಟೈಮ್ ಆಗಿಬಿಡುತ್ತೋ ಒಂದು ಗೊತ್ತಾಗಲ್ಲ. ಅದಾದಮೇಲೆ ನಾವು ಕೂಡ ಮಧ್ಯಾಹ್ನ ಧನ್ವಿತ ಎಲ್ಲ ಬಂದಮೇಲೆ ಪ್ಯಾಕ್ ಮಾಡಿಕೊಂಡು ನಾವೆಲ್ಲ ಹೊರಡೋಕ್ಕೆ ಅಂತ ರೆಡಿ ಆದ್ವಿ. ನಾವೆಲ್ಲರ ಹೊರಡ್ತೀವಿ ಅಂದರೂ ಕೂಡ ಅಷ್ಟೇ ಅಲ್ವಾ, ಎಲ್ಲ ರೆಡಿ ನೀಟಾಗಿ ಮಾಡಿ ಹೋಗಬೇಕು ಮನೇನ. ಗಿಫ್ಟ್ ಪ್ಯಾಕಿಂಗ್ ಮಾಡ್ಸೋಣ ಅಂತಲೂ ಕೂಡ ಹೋಗಿದ್ದೆ. ಮಾಡಿಸ್ಕೊಂಡು ಬರ್ತಾ ಅಲ್ಲಿ ಅಂಕಲು ವಡೆ ಮಾರ್ತಿದ್ರು. ಹೋಗ್ತಾ ಬೇಜಾರಾಗುತ್ತಲ್ಲ ಅಂದ್ಬಿಟ್ಟು ವಡೆನೂ ಕೂಡ ತೊಗೊಂಡು ಊರ ಕಡೆ ಹೊರಟ್ವಿ. ನಾವು ಊರಿಗೆ ಬಂದು ತಲುಪಿದ ಮೇಲೆ ತುಂಬ ಹೊಟ್ಟೆ ಹಶ್ವಾಗ್ತಿತ್ತು. ಮಧ್ಯಾಹ್ನ ನಾನೇನು ತಿನ್ನಲಿಲ್ಲ, ಎಲ್ಲ ರೆಡಿ ಮಾಡ್ಕೊಂಡು ಹೊರಡೋಷ್ಟೊತ್ತಿಗೆ ಟೈಮ್ ಆಗೋಗ್ಬಿಟ್ಟಿತ್ತು. ಹಂಗಾಗಿ ಅಮ್ಮ ಮುದ್ದೆ ಮಾಡಿ ಅವರೆಕಾಳು ಮತ್ತು ದಂಟು ಹಾಕಿ ಹುಳಿ ಸಾಂಬಾರು ಮಾಡಿದರು. ಅದನ್ನು ಕೂಡ ತಿಂದು ಬಂದಿದ ತಕ್ಷಣ ತಿಂದೆ. ನನ್ನ ಮಗ ನೋಡಿ ಅಪ್ಪಂದು ಅದು ಏನಂತೀವಿ ಕನ್ನಡಕ ಎತ್ಕೊಂಡು ಆಟ ಆಡ್ತಾಯಿದ್ದಾನೆ. ಅದೇ ಹೇಳ್ತಿದ್ವಿ, ಒಬ್ರದೊಬ್ರಿಗೆ ಹಾಕೋಬಾರ್ದು ಬಿಡು ಅಂದರೆ ನಾನು ಹಾಕ್ಕೊಂಡೆ ಹಾಕ್ಕೊತೀನಿ ಅಂತ ಹೇಳ್ತಿದ್ದೆ. ಅಪ್ಪ ಹೋಗಲಿ ಬಿಡು ಆಟ ಆಡ್ಕೊತಾನೆ ಅಂತ ಹೇಳ್ತಿದ್ರು. ಅವನಿಗೆ ಊರಿಗೆ ಹೋದರೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಈಗ ಸ್ವಲ್ಪ ಗೊತ್ತಾಗುತ್ತೆ ಅವನಿಗೆ ಊರಿಗೆ ಹೋಗಿದ್ವಿ ಅನ್ನೋದು. ಆಗ ಗೊತ್ತಾಗೋಕ್ಕಿಲ್ಲ ಅಷ್ಟಂದರೆ ನಾವು ಕರ್ಕೊಂಡೋದ್ರೆ ಹೋಗೋನು, ಕರ್ಕೊಬಂದರೆ ಬಂದುಬಿಡೋನು. ಈಗ ಅಂದರೆ ಅಜ್ಜಿ ತಾತ ಊರು ಅಂದರೆ ಬಾಳೆನಹಳ್ಳಿ ಅಂತ ಅಂದ್ಬಿಟ್ಟು ಅವ್ನಿಗೆ ಈಗ ಸ್ವಲ್ಪ ಗೊತ್ತಾಗ್ಬಿಡುತ್ತೆ. ಆದಮೇಲೆ ಪಕ್ಕದಲ್ಲಿ ಅಜ್ಜಿ ಮನೆಗೆ ಬಂದ್ವಿ. ಬಂದು ಹಲಸಿನಹಣ್ಣು ಕುಯ್ದಿದ್ರಂತೆ, ಹಂಗಾಗಿ ಹಲಸಿನಹಣ್ಣು ಕೂಡ ಕೊಟ್ಟರು. ನಾನು ನನ್ನ ಮಗ ಇಬ್ಬರು ತಿನ್ಕೊಂಡು ಕೂತಿದ್ದೋ. ಲಾಸ್ಟು ಹಣ್ಣು ಒಂದು ನಾಲ್ಕೈದು ತೊಳೆ ಇದ್ದು ಅಷ್ಟೇನೆ ತಿನ್ಕೊಂಡು ನಮ್ಮನೆಗೆ ಬಂದ್ವಿ. ಅಷ್ಟೊತ್ತಿಗೆ ಮಾಮ ಮತ್ತು ಆಂಟಿ ಬಂದಿದ್ದರು. ಅವರು ಸ್ವಲ್ಪ ಕೂತಿ ಮಾತಾಡಿಕೊಂಡು ಅವರು ಕೂಡ ಹೊರಟ್ರು, ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು.
Hi friends, welcome back to my channel. ನಿನ್ನೆ ವಿಡಿಯೋನೇ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫಂಕ್ಷನ್ ಇರೋದು ಇವತ್ತು. ಫಂಕ್ಷನ್ ಅಂದರೆ ಬೇರೆ ಬೇರೆ ಥರ ಏನು ಫಂಕ್ಷನ್ ಅಲ್ಲ. ಇವತ್ತು ನಾವು ಓದಿದ್ದು SLC ಓದಿದ್ವಲ್ಲ, ಅಲ್ಲಿ ಹೆಡ್ ಮಾಸ್ಟರ್ ಇದ್ದರು, HM ಇದ್ರಲ್ಲ, ಅವರಿಗೆ ಇವತ್ತು ರಿಟೈರ್ಮೆಂಟ್ ಇದೆ. ಅದಕ್ಕೋಸ್ಕರ ಒಂದು ಸ್ಟೂಡೆಂಟ್ಸ್ ಎಲ್ಲ ಸೇರಿಕೊಂಡು ಒಂದು ಗ್ರೂಪ್ ಥರ ಆಗಿ ಅವ್ರಿಗೆ ಒಂದು ಸನ್ಮಾನ ಥರ ಮಾಡಿ ಅವ್ರಿಗೆ ಗೌರವದಿಂದ ಕಳಿಸ್ಬೇಕು, ಮತ್ತು ಅವ್ರಿಗೆ ಏನಾದ್ರು ಗಿಫ್ಟ್ ಕೊಡಬೇಕು, ಲೈಫ್ ಲಾಂಗ್ ಮೆಮೊರಿ ಇರೋ ಥರ ಗಿಫ್ಟ್ ಕೊಡಬೇಕು, ಅವ್ರನ್ನ ಎಷ್ಟು ನೀಟಾಗಿ ಕಳಿಸ್ಬೇಕು ಅನ್ನೋದು ಅವರು ಸ್ಟೂಡೆಂಟ್ಸ್ ಎಲ್ಲ ಸೇರಿಕೊಂಡು ಎಫರ್ಟ್ ಹಾಕಿ ತುಂಬ ಅಂದರೆ ತುಂಬ ಎಫರ್ಟ್ ಹಾಕಿದ್ದಾರೆ. ಎಫರ್ಟ್ ಹಾಕಿ ತುಂಬ ಗ್ರ್ಯಾಂಡಾಗೆ ಮಾಡಿಕೊಡ್ತಾ ಇದ್ದಾರೆ. ಹೆಂಗೆ ಮಾಡ್ತಿದ್ದಾರೆ ಏನು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಅಮ್ಮ ಎದ್ದಿದ ತಕ್ಷಣ ಫಸ್ಟು ಮಾಡೋ ಕೆಲಸ ಅಂದರೆ ಅಂಡೆ ಒಲೆಗೆ ಉರಿ ಹಾಕಿ ಬಿಟ್ಬಿಡ್ತಾರೆ. ಸೌದೆ ಇಟ್ಬಿಟ್ಟು ಬೆಂಕಿ ಹಚ್ಬಿಟ್ಟು ಬಿಟ್ಬಿಟ್ರೆ ಅದ್ರ ಪಾಡಿಗೆ ಅದು ಕಾಯ್ಕೊಂಡು ಇರುತ್ತೆ. ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಸ್ನಾನ ಮಾಡಿಕೊಂಡು ಬೆಂಕಿನ ಮುಂದೆ ನೂಕೊಂಡು ಹೋಗ್ತಾಯಿದ್ರೆ ಕಾಯ್ಕೊಂಡಿರುತ್ತೆ. ಅದಾದಮೇಲೆ ಅಪ್ಪ ಚಿಕನ್ ತೊಗೊಬಂದಿದ್ರು. ಬಿರಿಯಾನಿ ಮಾಡೋಣ ಅಂದ್ಕೊಂಡಿದ್ದೆ, ಬೇಡ, ನಮ್ಮನೆ ಆಲ್ಮೋಸ್ಟ್ ಬಿರಿಯಾನಿನೇ ಮಾಡೋದು. ಹಸ್ಬೆಂಡು ಮೊಟ್ಟೆ ಕೋಳಿ ಸಾಂಬಾರು ತಿನ್ನಲ್ಲ, ಮೂಳೆ ಇರುತ್ತೆ ಜಾಸ್ತಿ ಅಂದ್ಬಿಟ್ಟು, ಹಂಗಾಗಿ ಬಿರಿಯಾನಿ ಫ್ರೈಯೇ ಮಾಡ್ತಾಯಿರ್ತೀವಿ ಅಂದ್ಬಿಟ್ಟು ಅಪ್ಪಂಗೆ ಮೊಟ್ಟೆ ಕೋಳಿ ತೊಗೊಬನ್ನಿ, ಸಾಂಬಾರೇ ಮಾಡಿದ್ರಾಗುತ್ತೆ, ಸಂಜೆಗೂ ಕೂಡ ಆಗುತ್ತೆ ಅಂದ್ಬಿಟ್ಟು ಮೊಟ್ಟೆ ಕೋಳಿ ತಂದು ಸಾಂಬಾರು ಮಾಡಿ ಊಟ ತಿಂದು ನಾವು ಕೂಡ ಸ್ಕೂಲ್ ಕಡೆ ಹೊರಟ್ವಿ. ಆಲೇ ಫಂಕ್ಷನ್ನು ಸ್ಟಾರ್ಟ್ ಆಗಿಬಿಟ್ಟಿತ್ತು. ನನ್ನ ಫ್ರೆಂಡು ಒಂದೇ ಸಮ ಫೋನ್ ಮಾಡ್ತಾಯಿದ್ಲು, ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ, ಎಲ್ಲ ಬಂದಿದ್ದಾರೆ ಬಾ ಬಾ ಅಂದ್ಬಿಟ್ಟು. ನಾನು, ಅಮ್ಮ ಮತ್ತು ಆಂಟಿ, ಪಕ್ಕದ ಮನೆ ಆಂಟಿ, ಇವರು ಅಡುಗೆ ಮಾಡೋಕ್ಕೆ ಹೋಗ್ತಾರೆ ಮಾದೇವ ಆಂಟಿ ಅಂದ್ಬಿಟ್ಟು ಎಲ್ಲರೂ ಕೂಡ ಹೋದ್ವಿ, ಫಂಕ್ಷನ್ಗೆ ಹೋದ್ವಿ.
ಈ ಒಂದು ಶಾಲೆ ಈಗ ಹಳೆ ಕಟ್ಟಡ ಊರಿನ ಮಧ್ಯದಲ್ಲಿ ಇರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತು. ಆ ಹಂಚಿನ ಮನೆಯಲ್ಲಿ ಶಿವಲಿಂಗಯ್ಯನವರು ಶಾಲೆಗಾಗಿ ಒಂದು ಗ್ರಾಮದ ಒಂದು ಕಟ್ಟಡವನ್ನು ಬಿಟ್ಟುಕೊಟ್ಟು ಶಾಲೆಯನ್ನ ನಡೆಸೋದಕ್ಕೆ ಅವಕಾಶ ಕೊಟ್ಟರು. ಅವತ್ತಿನ ಕಾಲದಲ್ಲಿ 1989ರಿಂದ 2009ರ ತನಕನೂ ಕೂಡ ನಮಗೆ ವೇತನ ಇರಲಿಲ್ಲ, ಸರ್ಕಾರಕ್ಕೆ ಸೇರಿರಲಿಲ್ಲ. 2009ರಲ್ಲಿ ಈ ಶಾಲೆ ವೇತನ ಅನುದಾನಕ್ಕೆ ಸೇರ್ತು. ಈ ಸಂದರ್ಭದಲ್ಲಿ ನಾವು ಒಂದನ್ನ ಗಮನದಲ್ಲಿಟ್ಕೋಬೇಕು. ಸನ್ಮಾನ್ಯ MJS sir ಅವರು ಅವತ್ತು ಸ್ಯಾಲ್ರಿ ಇಲ್ಲದೇ ಇದ್ರೂ ಕೂಡ ಅಕ್ಕಪಕ್ಕದ ಊರಿನಿಂದ ಮಕ್ಕಳನ್ನ ಕರ್ಕೊಂಡು ಬಂದು ಈ ಶಾಲೆಯಲ್ಲಿ ಒಂದು ಶಿಕ್ಷಣಕ್ಕೆ ಬಹಳ ಮುತುವರ್ಜಿಯನ್ನು ವಹಿಸಿ, ಕಾಳಜಿಯನ್ನು ವಹಿಸಿ, ಮಕ್ಕಳಲ್ಲಿ ಬಹಳ ಮೃದು ಸ್ವಭಾವದಿಂದ ಪೋಷಕರಲ್ಲಿ ಮತ್ತೆ ವಿದ್ಯಾರ್ಥಿಗಳಲ್ಲಿ ಒಳ್ಳೆ ಸದ್ಗುಣ ಭಾವನೆಯಿಂದ ನಮ್ಮ ಶಾಲೆಯನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಅವತ್ತಿನ ಕಾಲದಲ್ಲಿ ಬಹಳಷ್ಟು ಕಷ್ಟಗಳಿತ್ತು. ಅಂತ ಅಂದ್ರೆ ವೇತನ ಇರಲಿಲ್ಲ, ಸರಿಯಾದ ರೀತಿಯಲ್ಲಿ ನಮಗೆ ಅವತ್ತು ಮಧ್ಯಾಹ್ನದ ಹೊತ್ತು ಊಟದ ವ್ಯವಸ್ಥೆನೂ ಕೂಡ ಇರಲಿಲ್ಲ. ಆ ಸಂದರ್ಭದಲ್ಲಿ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನ ನಮ್ಮ ಶಿವಲಿಂಗಯ್ಯ ಸರ್ ಅವರು ಮೇಷ್ಟ್ರುಗಳೆಲ್ಲ ಊಟ ಮಾಡಲಿ, ಮಧ್ಯಾಹ್ನದ ಹೊತ್ತು ಹಸ್ಕೊಂಡು ಪಾಠ ಮಾಡ್ತಾರೆ ಅಂತೇಳಿ ಊಟದ ವ್ಯವಸ್ಥೆಯನ್ನ ಮಾಡಿದ್ರು.
ಬೆಳಗವಾಡಿ ಸಹ ಶಿಕ್ಷಕರಾದಂತ ವೆಂಕಟೇಶ್ ಸರ್ ಅವರು ಸುಧಾ ಶ್ರೀಯುತ MGS sir ಅವರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಅವ್ರಿಗೂ ಸುಧಾ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಅದೇ ರೀತಿ ನಮ್ಮ ಬಾಳೆನಹಳ್ಳಿ ಹಾಸ್ಟೆಲ್ ತಿಮ್ಮೇಗೌಡರು ಸುಧಾ ಹಾಸ್ಟೆಲ್ ವತಿಯಿಂದ ತಿಮ್ಮೇಗೌಡರು ಸುಧಾ ಒಂದು ಸನ್ಮಾನ ಮಾಡ್ತಾ ಇದ್ದಾರೆ. ದಯವಿಟ್ಟು.
ಫ್ರೆಂಡ್ಸ್, ಇಲ್ಲಿ ನಾವು ಮಾತಾಡೋದಕ್ಕಿಂತ, ನಾವು ಹೇಳೋದಕ್ಕಿಂತ ಅವ್ರ ಹಿಂದೆ ಮುಂದೆ ಇರೋ ಅಂಥವ್ರು, ಅವ್ರ ಜೊತೆ ಅಂದರೆ 25 ವರ್ಷಗಳ ಹಿಂದಿನ ಸ್ಟೂಡೆಂಟ್ಸು, ಅವ್ರ ಜೊತೆ ಶಿಕ್ಷಕರಾಗಿ ಕೆಲಸ ಮಾಡಿದವರು ಹೇಳೋ ಮಾತು ಇಲ್ಲಿ ತುಂಬಾ ಮುಖ್ಯ ಆಗುತ್ತೆ. ಅದೇ ಸ್ಕೂಲಲ್ಲಿ ಹೋಗಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದಾರೆ ಅವರು, ಇವಾಗ ಭಾಷಣ ಮಾಡ್ತಿದ್ದಾರೆ. ತುಂಬ ಪ್ರೌಡ್ ಫೀಲ್ ಅನಿಸುತ್ತೆ ಅವರಿಗೆ, ಏನೋ ಒಂದು ಒಳ್ಳೆ ಮಟ್ಟದಲ್ಲಿ ಇದ್ದಾರಲ್ಲ ಅಂತ ಅಂದ್ಬಿಟ್ಟು ಅವ್ರಿಗೂ ಪ್ರೌಡ್ ಫೀಲ್ ಆಗುತ್ತೆ. ಮತ್ತು ಇವರಿಗೂ ಕೂಡ ಇಂಥ ಸ್ಕೂಲಿಂದ ಓದಿ ನಾನು ಇಂಥ ಹುದ್ದೆಗೆ ಹೋಗಿದ್ದೀನಿ, ಇಂಥ ಕೆಲ್ಸಕ್ಕೆ ಹೋಗಿದ್ದೀನಿ ಅನ್ನೋದು ಅವ್ರಿಗೂ ಕೂಡ ಖುಷಿ ಇದೆ. ನಮಗೆ ಈ ಥರ ಗುರುಗಳು ಸಿಕ್ಕಿರೋದು ಎಷ್ಟೋ ಜನ್ಮದ ಪುಣ್ಯ ಅಂತಲೇ ಹೇಳ್ಬೋದು. ಅದಕ್ಕೆ ಇವತ್ತು ಈ ಸನ್ಮಾನ ಇದೆ.
ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ.
ಈ ಸ್ಟೂಡೆಂಟ್ಸ್ ಬಂದು 25 ವರ್ಷಗಳ ಹಿಂದಿನ ಸ್ಟೂಡೆಂಟು ದೀಪ ಕೊಡ್ತಾ ಇದ್ದಾರೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇಲ್ಲಿ ಹಳೆ ಸ್ಟೂಡೆಂಟ್ಸ್ ಆಗಿರ್ಬೋದು, ಹೊಸ ಸ್ಟೂಡೆಂಟ್ಸ್ ಆಗಿರ್ಬೋದು, ನಾ ಮುಂದು ತಾ ಮುಂದು, ನಾನು ಫಸ್ಟು ಸನ್ಮಾನ ಮಾಡ್ತೀನಿ, ನಾನು ಫಸ್ಟು ಹಾರ ಹಾಕ್ತೀನಿ ಅಂತ ಅವರವರೇ ಇಂಡಿವಿಜುವಲ್ ಆಗಿ ಬಂದು ಎಷ್ಟು ನೀಟಾಗಿ ಫಂಕ್ಷನ್ನ ಮುಗಿಸ್ಕೊಡ್ತಾ ಇದ್ದಾರೆ ಅಂದರೆ, ಯಾರೋ ಒಬ್ಬರು ಅಂದರೆ ಬೇಸ್ಮೆಂಟಾಗಿ ಯಾರೋ ಒಬ್ಬರು ನಿಂತ್ಕೊಳ್ಳೇಬೇಕು, ಒಂದು ಫಂಕ್ಷನ್ ಮಾಡೋಕ್ಕಾಗಲಿ, ಒಂದು ಅರೇಂಜ್ಮೆಂಟ್ ಮಾಡೋಕ್ಕಾಗಲಿ ನಿಂತರು. ಅದಕ್ಕೆಲ್ಲರೂ ಕೈ ಜೋಡಿಸಿ ಮುಂದೆ ಬಂದು ಇಷ್ಟು ನೀಟಾಗಿ ಫಂಕ್ಷನ್ ಮುಗಿಸ್ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇದು ಶ್ರೀನಿವಾಸ್ ಮಾಸ್ಟರು ಅವಾಗ ಶ್ರೀ ರಂಗನಾಥ ಗ್ರಾಮಾಂತರ ಪ್ರೌಢಶಾಲೆ ಅಂತ ಏನು ಒಂದು ಟ್ರಸ್ಟ್ ಮಾಡಿಬಿಟ್ರು, ಅದನ್ನು ಉಳಿಸ್ಕೊಳ್ಳೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ, ಸಂಬಳ ಇಲ್ದಲೇ ಎಷ್ಟು ಕಷ್ಟಪಟ್ಟಿದ್ದವ್ರೆ. ಅವ್ರ ಮಿಸ್ಸಸ್ ಈಗ ಹಿಂದಿ ಟೀಚರ್ ಆಗಿದ್ದಾರಲ್ಲ, ಅಲ್ಲೇ ಪಕ್ಕದಲ್ಲೇ ಇದ್ದಾರೆ. ಅವರು ಹಿಂದಿ ಟೀಚರು, ಇವರು ಕನ್ನಡ ಟೀಚರು. ಟೀಚರ್ ಅಂದರೆ ಮಿಸ್ಸು ಎಷ್ಟು ಅವರಿಗೆ ಬೆಂಬಲವಾಗಿ ನಿಂತರು. ಸಂಬಳ ಇಲ್ಲದೇ ಇದ್ರೂ ಪರವಾಗಿಲ್ಲ, ನಾವು ಮಕ್ಳಿಗೋಸ್ಕರ ದುಡಿಯೋಣ, ಇರೋದಿದ್ದಿದ್ದೇನೆ, ನಮ್ಮ ಕೆಲಸ ನಾವು ನೀಟಾಗಿ ಸಾರ್ಥಕತೆ ಮಾಡ್ಕೊಳ್ಳೋಣ ಅಂತ ಅವರು ಕೈ ಜೋಡಿಸಿ, ಅಂದರೆ ಅವರು ಅವ್ರ ಹಸ್ಬೆಂಡ್ಗೆ ಉತ್ಸಾಹ ತುಂಬಿದ್ದಕ್ಕೆ ಇವತ್ತು ಒಂದು ಶಾಲೆಯಾಗಿ ನಿಂತಿದೆ. ಇವತ್ತು ಇಷ್ಟು ಜನ ಸ್ಟೂಡೆಂಟ್ಸ್ಗೆ ಒಂದು ನೆಲೆ ಅಂತ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಎಷ್ಟು ತುಂಬ ಖುಷಿಯಾಗುತ್ತೆ ಅಂದರೆ ಇದಕ್ಕೆ ಕ್ರೆಡಿಟ್ ಎಲ್ಲ ಮಿಸ್ಗೆ ಹೋಗಬೇಕು, ಲಕ್ಷ್ಮಮ್ಮ ಮಿಸ್ಗೆ ಹೋಗಬೇಕು. ಇದ್ರ ಜೊತೇಲಿ ಅಣ್ಣ ಕೂಡ ತುಂಬ ಅಂದರೆ ತುಂಬ ಎಫರ್ಟ್ ಹಾಕಿದ್ದಾರೆ. ಅಣ್ಣ ಈ ಸ್ಕೂಲಲ್ಲಿ ಓದಲೇ ಇಲ್ಲ, ಅವರು ಓದಿದ್ದು ಮಾಗಡಿಲಿ ಓದಿದ್ರು. ಆದಮೇಲೆ SLC ಬಂದ್ಬಿಟ್ಟು ಗಟ್ಟಿಪುರದಲ್ಲಿ SLC ಮುಗಿಸ್ಕೊಂಡ್ರು. ಈ ಊರಲ್ಲಿ ಇರೋಂಥ ಅಂದರೆ ಶಿಕ್ಷಕರಿಗೆ ಇರೋಂಥ ಗೌರವಕ್ಕೆ, ಅವರು ನಮ್ಮನ್ನು ಕಾಣೋ ಅಂಥ ವಿಶ್ವಾಸಕ್ಕೆ ಅವರು ಇವತ್ತು ತಲೆಬಾಗಿ ಹೋಗಿ ಎಲ್ಲನೂ ಕೂಡ ಮುಂದೆ ನಿಂತು ಮಾಡಿಕೊಡ್ಸಿದ್ದಾರೆ. ಸರ್ಗೆ ಒಂದು ಕಾಣಿಕೆಯಾಗಿ ಒಂದು ಲೈಫ್ ಲಾಂಗ್ ಮೆಮೊರಿ ಇರೋ ಥರ ಒಂದು ಚೈನ್ನು ಕೂಡ ಮಾಡಿಸಿದ್ದಾರೆ. ಸ್ಟೂಡೆಂಟ್ಸ್ ಎಲ್ಲ ಸೇರಿ ಒಂದು ಗ್ರೂಪ್ ಅಂತ ಮಾಡಿ, ಒಂದು 2-3 ಗ್ರೂಪ್ ಇದೆ, ಅವ್ರವ್ರದ್ದೇ ಆದಂಥ ಒಂದು ಗ್ರೂಪ್ಗಳನ್ನ ಮಾಡಿಕೊಂಡು ಅವ್ರವ್ರ ಬ್ಯಾಚಿನ ಗ್ರೂಪ್ಗಳು ಮಾಡಿಕೊಂಡು 13 ಗ್ರಾಮ್ ಚೈನ್ ಮಾಡಿಸಿದ್ದಾರೆ, 6 ಗ್ರಾಮ್ ಉಂಗುರ ಮಾಡಿಸಿದ್ದಾರೆ. ಸರ್ಗಳೆಲ್ಲ ಸೇರಿ 6 ಏನೋ ಇಷ್ಟು ಗ್ರಾಮು ಅಂತ ಗೊತ್ತಿಲ್ಲ, ಅವರು ಒಂದು ರಿಂಗ್ ಮಾಡಿಸಿದಾರಂತೆ. ಫೋಟೋಸ್ ಬಂದಿದೆ, ವಿಘ್ನೇಶ್ವರಂದು ಒಂದು ದೊಡ್ಡ ಫೋಟೋ ಬಂದಿದೆ, ಒಂದು ದೀಪಾಲಯ ಕಂಬ ಬಂದಿದೆ, ಚಿಕ್ಕ ಪುಟಾಣ ಗಿಫ್ಟ್ಗಳು, ಚಿಕ್ಕ ಪುಟಾಣಿ ಗಿಫ್ಟ್ಗಳು ಬಂದಿದೆ. ನಾನು ಅರ್ಶಿನ ಕುಂಕುಮದ ಭರಣೆ ಹಾಕಿದ್ದೀನಿ. ಅದೆಲ್ಲ ಆದಮೇಲೆ ಫಂಕ್ಷನ್ ಎಲ್ಲ ಮುಕ್ಕಾಲು ಭಾಗ ಮುಗ್ದಿತ್ತು. ಊಟ ಮಾಡ್ಕೊ ಬಂದುಬಿಡೋಣ ಅಂದ್ಬಿಟ್ಟು ಊಟ ಮಾಡೋಕ್ಕೆ ಬಂದ್ವಿ. ಪಲಾವ್ ಮಾಡಿಸಿ, ಕೇಸರಿ ಬಾತು, ಮೊಸರು ಬಜ್ಜಿ, ಮೊಸರನ್ನ ಇಷ್ಟನ್ನು ಕೂಡ ಮಾಡಿಸಿದ್ರು. ತುಂಬಾ ಟೇಸ್ಟಾಗಿ ತುಂಬಾ ರುಚಿಯಾಗಿತ್ತು ಊಟನೂ ಕೂಡ. ನಾವು ಕೂಡ ಮನೆ ಕಡೆ ಹೊರಟಿದ್ದೀನಿ ನಾನು. ಫಂಕ್ಷನ್ ಎಲ್ಲ ಮುಗೀತು, ಹೊರಟ್ವಿ.
ಫ್ರೆಂಡ್ಸ್, ಫಂಕ್ಷನ್ ಮುಗಿಸ್ಕೊಂಡು ಈಗ ಜಸ್ಟ್ ಬಂದು ಡ್ರೆಸ್ ಚೇಂಜ್ ಮಾಡಿ ನಿಂತಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ.
ಫ್ರೆಂಡ್ಸ್, ಬಿಂದುನು ಕೂಡ ಬಂದರು. ಅಂದರೆ ನಾನೇ ಫೋನ್ ಮಾಡಿದ್ದೆ, ಅಣ್ಣ ಬರೋದು ಸ್ವಲ್ಪ ಲೇಟ್ ಆಗುತ್ತಂತೆ, ನೀವು ಬೇಗ ಹೋಗಂಗಿದ್ರೆ ಬನ್ನಿ, ನಾನು ಕೂಡ ಜೊತೆಲೇ ಬರ್ತೀನಿ ಅಂದಿದ್ದೆ. ಪಾಪ ಅವರು ಕೂಡ ಬಂದರು.
ಬಾಳೇನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಉಳಿವಿಗೆ ಸುಮಾರು 18
ನಾವು ನೈಟು ಊಟ ಎಲ್ಲ ಮುಗಿಸ್ಕೊಂಡು ಬಿಂದೂರ್ ಜೊತೆ ಹೊರಟ್ವಿ. ಅದಕ್ಕೆ ಬಾಳೆಹಣ್ಣು ತಂದಿದ್ರಂತೆ, ಹಂಗಾಗಿ ಸ್ವಲ್ಪ ಇದೇ ತಗೊಂಡೋಗು ನೀನು ಕೂಡ, ಹುಡುಗರು ತಿಂತಾರೆ ಮನೇಲಿ ಅಂತ ಅಂದರು. ಹಾಗಾಗಿ ಬಾಳೆಹಣ್ಣು ಇಸ್ಕೊಂಡು ಸ್ವಲ್ಪ ವೀಳ್ಯದೆಲೆ ಕೀಳಿಸ್ಕೊಂಡು, ಮಟನ್ ಚಿಕನ್ ತಿಂದಮೇಲೆ ಎಲೆ ಹಾಕ್ಕೊಂಡ್ರೆ ಅದು ಚೆನ್ನಾಗಿರುತ್ತಲ್ವ ಅಂದ್ಬಿಟ್ಟು ಎಲೆನೂ ಕೂಡ ಕೀಳಿಸ್ಕೊಂಡು ನಾವು ಬೆಂಗಳೂರು ಕಡೆ ಹೊರಟ್ವಿ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Take care, bye.